ಹೇಗಿತ್ತು ಬಿಗ್ ಬಾಸ್ ಜರ್ನಿ? ಆ್ಯಂಡ್ ಇವರು ಪಾಸಿಟಿವಿಟಿ ಅಂತ ಹೇಳ್ಕೊಂಡು ನೆಗೆಟಿವೇ ತುಂಬಿಕೊಂಡಿದ್ದಾರೆ ಅಂತ ಟ್ರೋಲ್ ಮಾಡ್ತಿದ್ದಂಥ ಜನರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಈ ಕ್ಷಣದಲ್ಲಿ ಅಂತ ಹೇಳಿ?
ಹ್ಮ್, ಹ್ಮ್, ಹ್ಮ್. <chuckles> ಒಂದು ಬಿಗ್ ಬಾಸ್ ಜರ್ನಿ ಹೇಗಿತ್ತು ಅಂತ ಕೇಳಿದ್ರಿ, ವಂಡರ್ಫುಲ್ ಆಗಿತ್ತು, ಇನ್ಫ್ಯಾಕ್ಟ್ ಬ್ಯೂಟಿಫುಲ್ ಆಗಿತ್ತು, ಇನ್ಫ್ಯಾಕ್ಟ್ ಪಾಸಿಟಿವ್ ಆಗಿತ್ತು ನನಗೆ.
ಹ್ಮ್. ಹ್ಮ್.
ಈ ಟ್ರೋಲ್ ಬಗ್ಗೆ ನೀವೇನಾದರೂ ಹೇಳಿದ್ರೆ ನಂಗೆ ಗೊತ್ತಾಗತ್ತೆ, ಯಾಕಂದರೆ ನಾನು ಈಗಷ್ಟೇ ಬಂದಿರೋದ್ರಿಂದ ನಾನು ಯಾವುದನ್ನು ನೋಡಿಲ್ಲ.
ಹ್ಮ್.
ಆ್ಯಂಡ್ ಪಾಸಿಟಿವ್ ಎಷ್ಟಿದೆಯೋ ಸ್ವಲ್ಪ ನೆಗೆಟಿವ್ ಇದೆ ಅನ್ನೋದ್ರ ಬಗ್ಗೆ ಗೊತ್ತಿದೆ ನನಗೆ.
ಹ್ಮ್.
ಬಟ್ ನೀವೇನಾದರೂ ಹೇಳಿದ್ರೆ ಮಾತ್ರ <chuckles> ಗೊತ್ತಾಗುತ್ತೆ.
ಹ್ಮ್. ಹ್ಮ್.
ಸೊ ಇದೇನು ಹೇಳಿದ್ರಿ ಅಂದರೆ ಪಾಸಿಟಿವ್ ಅಂತ ಹೇಳ್ಕೊಂಡು ಬರೀ ನೆಗೆಟಿವ್ ತುಂಬಿಕೊಂಡಿದ್ದಾರೆ ಅನ್ನೋದ್ರ ವಿಚಾರವಾಗಿ ಗೊತ್ತಿಲ್ಲ ಅದ್ರ ಬಗ್ಗೆ ಏನು ಹೇಳಬೇಕು.
ಹ್ಮ್. ಹ್ಮ್. ತುಂಬಿಕೊಂಡಿದ್ದಾರೆ ಅಂತ. ಹ್ಮ್. ಹ್ಮ್.
ಪಾಸಿಟಿವ್ ಅಂತ ನಾನು ಹೇಳ್ತಾ ಇದ್ದಿದ್ದು ಇದ್ದಿದ್ದು ಅದು ನನ್ನ ಒಳ್ಳೇದಕ್ಕೆ ಅಂತ ಎಲ್ಲದರಲ್ಲೂ ಅದನ್ನು ಹುಡುಕೋತಿದ್ದೆ.
ಹೌದು, ಹೌದು.
Because ಆ ಮನೆ ಒಳಗಿರೋದು ಅಷ್ಟು ಕಷ್ಟ ಇಲ್ಲ, ನಾವೆಲ್ಲ ಕಾಂಪಿಟೇಟರ್ಸು.
ಹ್ಮ್. ಹೌದು.
ಆ ಒಂದು ಪ್ರೆಷರ್ನಲ್ಲಿ ನಾನು ತುಂಬ ಬೇರೆ ಥರ ಯೋಚನೆ ಮಾಡೋದಕ್ಕಿಂತ ಪಾಸಿಟಿವ್ ಆಗಿದ್ದರೆ ಒಳ್ಳೆಯದು ಅಂತ ಹೇಳಿ ತುಂಬ ನಾರ್ಮಲ್ ಆಗಿ ತುಂಬ ಕಾಮಾಗಿರೋದಕ್ಕೆ ಪ್ರಯತ್ನ ಪಡ್ತಿದ್ದೆ.
ಹ್ಮ್. ಹ್ಮ್.
ನಾವು ಹೊರಗೂ ಹಾಗೆ ಇರ್ತೀನಿ.
ಹ್ಮ್.
ನೀವು ಹೇಳ್ದಂಗೆ ನನ್ನನ್ನು ಯಾರೆಲ್ಲ ಭೇಟಿ ಮಾಡಿರ್ತಾರೋ ಅವ್ರಿಗೆಲ್ಲ gowthami ಇರೋದೇ ಹೀಗೆ ಅನ್ನೋದು ಗೊತ್ತಾಗತ್ತೆ.
ಹೌದು. ಹ್ಮ್. ಹ್ಮ್. ಹ್ಮ್.
ಸೊ ಯಾರೋ ಟ್ರೋಲ್ ಮಾಡಿದ್ದಾರೆ, ಯಾರೋ ಬೇರೆ ಏನೋ ಹೇಳ್ತಿದ್ದಾರೆ ಅನ್ನೋದಾದರೆ ಪಾಪ ಅವ್ರು ಯಾರೂ ನನ್ನನ್ನು ನೋಡೇ ಇಲ್ಲ.
ಹ್ಮ್. ಹೌದು.
ಅವ್ರು ಏನು ನೋಡಿದ್ದಾರೆ, ಅದರಲ್ಲಿ ಏನು ಅನಿಸಿದೆ ಹೇಳಿದ್ದಾರೆ.
ಹ್ಮ್.
ಹೀಗೆ ನೀವು ಹೇಳಿದಾಗ ಅಥವಾ ನಾನು ನೇರವಾಗಿ ಕ್ಲಾರಿಫೈ ಮಾಡ್ಬೋದು, ನಾ ಇರೋದೇ ಹೀಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.